ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನಿಲ್ಲಿ ಎರಡು ದಿನದ ವ್ಲಾಗ್ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಇದು ಎರಡು ದಿನ, ಗುರುವಾರ ಮತ್ತು ಶುಕ್ರವಾರ ಎರಡು ದಿನದ್ದು ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ಬಿಟ್ಟು ಎದ್ದಿದ್ದೆ ನಾನು. ಬೇಗ ಎದ್ಬಿಟ್ಟಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಆಚೆ ಕಡೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಫೈವ್ ತರ್ಟಿ ವರೆಗೂ ನಾನು ಬಾಗಿಲು ತೆಗೆಯೋದಿಲ್ಲ, ಡೋರ್ ಓಪನ್ ಮಾಡೋದಿಲ್ಲ ಫೈವ್ ತರ್ಟಿವರೆಗೂ. ನಮ್ಮ ಮನೆ ಎದುರುಗಡೆ ಒಬ್ಬರು ಅಂಕಲ್ ಇದ್ದಾರೆ, ಅವರು ಫೈವ್ ತರ್ಟಿಗೆ ಫೈವ್ ಫಾರ್ಟಿ ಅನ್ನೋಷ್ಟರಲ್ಲಿ ಡಾಗ್ಗೆ ಆಚೆ ವಾಕಿಂಗ್ ಕರ್ಕೊಂಬರ್ತಾರೆ. ಆವಾಗ ನಾನು ಡೋರ್ ಓಪನ್ ಮಾಡ್ತೀನಿ. ಅಲ್ಲಿವರೆಗೂ ಡೋರ್ ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನಿಲ್ಲಿ ಫೈವ್ ಫಾರ್ಟಿಗೆ ಡೋರ್ ಓಪನ್ ಮಾಡಿ ಇವಾಗ ಆಚೆ ಕಡೆ ಎಲ್ಲ ನೀರು ಹಾಕಿ ಗುಡಿಸ್ಕೊಂಡು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿ ಹಾಕ್ಕೊಂಡು ಹೂವು ಕೂಡ ಕಿತ್ಕೊಬಂದು ಇಟ್ಕೊಂಡೆ ಪೂಜೆಗೆ ಅಂದ್ಬಿಟ್ಟಿದೆ. ಹೂವು ಕೂಡ ಕುತ್ ಕಿತ್ಕೊಬಂದು ಇಟ್ಕೊಂಡೆ. ಬೇಗ ಏಳೋದೆಲ್ಲ ಸರಿ, ಆದರೆ ಬಾಗಿಲು ತೆಗೆಯೋದೇ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನಾನಿಲ್ಲಿ ಫೈವ್ ಫಾರ್ಟಿವರೆಗೂ ಡೋರ್ ಓಪನ್ ಮಾಡಲ್ಲ. ಫೈವ್ ಫಾರ್ಟಿಗೆ ಸ್ವಲ್ಪ ಬೆಳಕಾಗುತ್ತೆ, ಈ ರೀತಿ ಆಗಿರುತ್ತೆ. ಆವಾಗ ನಾನು ಡೋರ್ ಓಪನ್ ಮಾಡ್ತೀನಿ, ಅಲ್ಲಿವರೆಗೂ ಡೋರ್ ಓಪನ್ ಮಾಡೋದಿಲ್ಲ. ಈ ಬೆಂಗಳೂರಲ್ಲಿ ಇದೊಂದು ದೊಡ್ಡ ಪ್ರಾಬ್ಲಮ್ಮು, ಡೋರ್ ಓಪನ್ ಮಾಡಿಕೊಂಡು ಬೆಳಗ್ಗೆನೇ ಬೇಗ ಏಳೋದೆಲ್ಲ ಸರಿ, ಡೋರ್ ಓಪನ್ ಮಾಡೋದೇ ಒಂದು ಪ್ರಾಬ್ಲಮ್ಮು. ಇವಾಗ ಟೊಮೊಟೊ ಬಾತ್ ನಾನು ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಟೊಮೊಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಸರಿ ಆಯಿತು ಅಂದ್ಬಿಟ್ಟಿದೆ. ನಾನು ಸ್ನಾನಕ್ಕೆ ನೀರು ಬಿಸಿಯಾಗೋಕ್ಕೆ ಗ್ಲೀಸರ್ ಹಾಕಿದ್ದೀನಿ. ಗ್ಲೀಸರ್ ಹಾಕಿ ಇವಾಗ ಟೊಮೊಟೊ ಬಾತ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ತೊಗೊಂಡು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ, ಟೊಮೊಟೊ ಬಾತ್ಗೆ ಚೆನ್ನಾಗಿರುತ್ತೆ. ಇವಾಗ ಶುಂಠಿ ಎರಡು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ವಾಶ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಇಂಚು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒನ್ ಆ್ಯಂಡ್ ಹಾಫ್ ಸ್ಪೂನು ಜೀರಿಗೆ, ಒಂದು ನಾಲ್ಕು ಕಾಳು ಮೆಂತೆ, ಎರಡು ಸ್ಪೂನು ಅಚ್ಚ ಖಾರದ ಪುಡಿ, ಇಷ್ಟು ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನು ಧನಿಯಾ ಪೌಡರು.
ಇಷ್ಟು ಹಾಕ್ಕೊಂಡು ಇವಾಗ ಟೊಮೊಟೊನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಸಿಹಿ ಟೊಮೊಟೊ ತೊಗೋಬೇಕು, ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಬಾತ್ಗೆ. ಸಿಹಿ ಟೊಮೊಟೊ ಹಾಕ್ಕೊಂಡ್ರೆ ಟೊಮೊಟೊ ಬಾತು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಅರ್ಧ ಟೊಮೊಟೊ ಅಂದರೆ ಒಂದು ನಾಲ್ಕರಿಂದ ಐದು ಟೊಮೊಟೊ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮೂರು ಟೊಮೊಟೊ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೂ ಕೂಡ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಇವಾಗ ಮಸಾಲೆ ರುಬ್ಬಿಟ್ಕೊಳ್ತೀನಿ. ಮಸಾಲೆ ರುಬ್ಬಿ ಅಂದರೆ ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿಟ್ಕೊಂಡು ನೀರು ಬಿಸಿಯಾಗಿರುತ್ತೆ. ಇವಾಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇಲ್ಲೆಲ್ಲ ರೆಡಿ ಮಾಡಿಟ್ಕೊಂಡು ಹೋಗಿ ನಾನಿವಾಗ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಬಂದು ನಾನು ಪೂಜೆ ಮಾಡ್ಕೊಳ್ತೀನಿ. ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಫ್ರೆಶ್ ಅಪ್ ಆಗಿ ಬರೋತ್ತಿಗೆ ಸಿಕ್ಸ್ ಫಾರ್ಟಿ ಒನ್ ಆಗಿದೆ. ನಿಮಗೆ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ, ಸಿಕ್ಸ್ ಫಾರ್ಟಿ ಒನ್ನು. ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಇವಾಗ ನಾನು ಪೂಜೆ ಮಾಡ್ಕೊಳ್ತೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ, ಅಂದರೆ ನಿನ್ನೆ ಹಾಕಿದ್ದು ಹೂವು ರಂಗೋಲಿ ಎಲ್ಲ ತೆಕ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಮುಂದೆ ದೀಪ ಹಚ್ಕೊಳ್ತೀನಿ. ದೇವ್ರ ಮುಂದೆ ದೀಪ ಹಚ್ಕೊಂಡು ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಳ್ತೀನಿ. ಡೈಲಿ ರಂಗೋಲಿ ಹಾಕ್ಕೊಳ್ತೀನಿ ನಾನು ದೇವ್ರ ಮುಂದೆ. ರಂಗೋಲಿ ಹಾಕ್ಕೊಂಡು ಇವಾಗ ಹೂವನ್ನೆಲ್ಲ ಇಟ್ಕೊಳ್ತೀನಿ. ದೇವ್ರಿಗೆ ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡಿ ಮುಗಿಸ್ಕೊಳ್ತೀನಿ. ಪೂಜೆ ಮಾಡಿ ಮುಗಿಸ್ಕೊಳ್ಳೋಷ್ಟರಲ್ಲೇ ಸೆವೆನ್ ಏಯ್ಟು ಸೆವೆನ್ ಟೆನ್ನು ಹಿಂಗಾಗಿರುತ್ತೆ. ಇವಾಗ ನಾನು ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ನಲ್ವ, ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕುಕ್ಕರಲ್ಲಿ ಟೊಮೊಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಬಿಸಿ ಆದಮೇಲೆ ಒಂದು ಹಾಫ್ ಬೌಲ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗಿದು ಸಾಸಿವೆ ಹಾಕ್ಕೊಂಡು ಪಲಾವ್ ಎಲೆ ಒಂದು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಇದಕ್ಕೆ ಬೇಕಂದರೆ ವೆಜಿಟೇಬಲ್ಸ್ ನೀವು ಬಟಾಣಿ, ಕ್ಯಾರೆಟ್ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಅದೇನೂ ಹಾಕಿಲ್ಲ. ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಗ್ಗರಣೆಗೆ ಅಂದ್ಬಿಟ್ಟಿದೆ, ಆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಒಂದು ಕಾಲು ಟೀ ಸ್ಪೂನು ಅರಿಶಿನ ಪೌಡರು, ಒಂದು ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡಿಟ್ಕೊಂಡಿರೋ ನಾನು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಕೂಡ ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಅದು ಸ್ಮೆಲ್ಲೆಲ್ಲ, ಹಸಿ ಸ್ಮೆಲ್ಲೆಲ್ಲ, ಮಸಾಲೆದು ಹಸಿ ಸ್ಮೆಲ್ಲೆಲ್ಲ ಬರುತ್ತೆ, ಆಚೆ ಹೋಗಬೇಕು. ಆ ರೀತಿ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಇವಾಗ ಟೂ ಆ್ಯಂಡ್ ಹಾಫ್ ಗ್ಲಾಸು ನಾನು ಅಕ್ಕಿ ತೊಗೊಂಡಿದ್ದೀನಿ. ಆವಾಗ ಅಕ್ಕಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ವಾಶ್ ಮಾಡಿ ಹಾಕ್ಕೊಂಡು ಇದು ಕೂಡ ಒಂದೆರಡು ನಿಮಿಷ ನಾವು ಮಸಾಲೆ ಒಳಗಡೆ ಬೇಯಿಸ್ಕೋಬೇಕಾಗುತ್ತೆ. ಅಕ್ಕಿನ ಎರಡು ನಿಮಿಷ ಬೇಯಿಸ್ಕೊಂಡು ಅದಾದ ನಂತರ ಉಪ್ಪು ಹಾಕ್ಕೋಬೇಕು. ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಬಾತ್ಗೆ ಶುಗರು ಆ್ಯಡ್ ಮಾಡ್ತಾರೆ. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಶುಗರ್ ತೊಗೊಂಡಿದ್ದೀನಿ. ಯಾಕೆಂದರೆ ಟೊಮೊಟೊ ಸಿಹಿ ಟೊಮೊಟೊ ತೊಗೊಂಡ್ರೆ ನಾವು ಶುಗರ್ ಕಡಿಮೆ ತೊಗೋಬೇಕಾಗುತ್ತೆ. ಹುಳಿ ಟೊಮೊಟೊ ತೊಗೊಂಡ್ರೆ ಶುಗರ್ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಬೇಕಾಗುತ್ತೆ. ನಾನು ಎರಡು ಟೀ ಸ್ಪೂನು ಶುಗರ್ ಹಾಕ್ಕೊಂಡು ಇವಾಗ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಹದಕ್ಕೆ ಬೇಕು ಅಂದರೆ ಕೆಲವರು ಉದ್ರುದ್ರಾಗಿ ಇರಬೇಕು ಅನ್ಕೊ ಅಂದ್ಕೊಳ್ತಾರೆ, ಕೆಲವರು ಸ್ವಲ್ಪ ಟೊಮೊಟೊ ಬಾತ್ ಅಂದರೆ ಮೆತ್ತಗಿರಬೇಕು ಅಂತ ಅಂದ್ಕೊಳ್ತಾರೆ. ಆ ರೀತಿ ನೀವು ನೀರು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೆತ್ತಗಿರುವ ಹಾಗೆ ಇರೋ ಹಾಗೆ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಮಾವರು ಸ್ವಲ್ಪ ಮೆತ್ತಗೆ ತಿಂತಾರೆ ಅನ್ನ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಒಂಬತ್ತು ದಿವಸ ಬರೆಯೋದು ನಾನು ಪೂಜೆದಿದೆ ಅಂತ ಹೇಳಿದ್ನಲ್ವ, ಅದನ್ನು ಬರಿತಾ ಇದ್ದೀನಿ. ಟೊಮೊಟೊ ಬಾತ್ ಇಟ್ಟು ಬಂದು ಕುಕ್ಕರು ಎರಡು ವಿಷಲ್ ಆದ ತಕ್ಷಣ ಆಫ್ ಮಾಡ್ತೀನಿ. ಆಫ್ ಮಾಡಿ ಇಲ್ಲಿ ಬರೆಯೋಕ್ಕೆ ಶುರು ಮಾಡ್ತೀನಿ. ಬರೆದು ಮುಗಿಸೋಷ್ಟರಲ್ಲಿ ನಾನು ಪೂಜೆ ಮಾಡಿ ಬರೆದು ಮುಗಿಸ್ ಮುಗಿಯೋಷ್ಟ್ರಲ್ಲಿ ಇಲ್ಲಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ನಾನಿವಾಗ ಓಪನ್ ಮಾಡ್ತೀನಿ. ಓಪನ್ ಮಾಡಿಬಿಟ್ಟಿದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗೇ ಬಂದಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ತುಂಬ ಮಸಾಲೆ ಏನು ನಾನು ಯೂಸ್ ಮಾಡಿಲ್ಲ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಟೊಮೊಟೊ ಬಾತನ್ನು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹೇಗಿತ್ತು ವಿಡಿಯೋ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇಲ್ಲಿ ನನ್ನ ಮಗನ ಕೂಡ ನಾನು ಬಾಕ್ಸಿಗೆ ಹಾಕಿ ಅವನಿಗೂ ರೆಡಿ ಮಾಡಿ ಕಳಿಸಿದ್ದಾಯಿತು ಸ್ಕೂಲ್ಗೆ. ಡ್ರಾಪು ಅವ್ರ ಪಪ್ಪ ಮಾಡ್ತಾರೆ. ಅವನು ಸ್ಕೂಲ್ಗೆ ಹೋದ. ಇವಾಗ ನಾನಿಲ್ಲಿ ಒಂದು ಗ್ಲಾಸು ಬಿಸಿನೀರು ಕಾಸ್ಕೊಂಡು ಕುಡಿಯೋಣ ಅಂದ್ಬಿಟ್ಟಿದ್ದೆ. ಒಂದು ಗ್ಲಾಸು ಬಿಸಿನೀರು ಬಿಸಿ ಮಾಡ್ಕೊಂಡ್ಬಿಟ್ಟಿದ್ದೆ, ಕುಡಿತಾ ಇದ್ದೀನಿ. ಆಚೆ ಕಡೆ ತುಂಬ ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು ಬೆಳಗ್ಗೆನೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಲಲ್ಲಿ ಹೋಗಿ ನಿಂತ್ಕೊಂಡು ನೀರು ಕುಡಿದೆ ಒಂದು ಗ್ಲಾಸ್ ಬಿಸಿನೀರು. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಇವತ್ತು ಬಿಸಿಲು ಬಿಟ್ಟಿದೆ ಅಂದ್ಬಿಟ್ಟಿದೆ. ಇವಾಗ ಚಳಿಗಾಲ ಶುರುವಾಯ್ತಲ್ಲ, ಬಿಸಿಲು ಕಾಸೋಣ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಬಿಸಿಲು ಇವತ್ತು. ನಾನು ಇವಾಗ ಎಲ್ರಿಗೂ ಬ್ರೇಕ್ಫಾಸ್ಟು ಕೊಟ್ಬಿಟ್ಟಿದೆ, ಎಲ್ರಿಗೂ ಟೊಮೊಟೊ ಬಾತ್ ಹಾಕ್ಕೊಟ್ಟೆ, ಎಲ್ರದ್ದು ಆಯಿತು. ಇವಾಗ ನಾನು ಕೂಡ ಇಲ್ಲಿ ಬ್ರೇಕ್ಫಾಸ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗೈತಿ. ಬ್ಯಾಚುಲರ್ಸು ಎಲ್ಲ ಆರಾಮಾಗೆ ಮಾಡ್ಕೋಬೋದು, ಯಾಕಂದರೆ ತುಂಬ ಮಸಾಲೆ ಏನು ನಾನಿಲ್ಲಿ ಯೂಸ್ ಮಾಡಿಲ್ಲ, ತುಂಬ ಕಡಿಮೆ ಮಸಾಲೆಯಲ್ಲೇ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ, ಬ್ಯಾಚುಲರ್ಸು ಕೂಡ ಆರಾಮಾಗಿ ಮಾಡ್ಕೋಬೋದು.
ತುಂಬ ಜಾಸ್ತಿ ಏನು ಇಲ್ಲಿ ಹೆವಿ ಮಸಾಲೆ ಆ್ಯಡ್ ಮಾಡಿಲ್ಲ ನಾನಿಲ್ಲಿ. ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಟೀ ಮಾಡು ಅಂದರು, ಸ್ವಲ್ಪ ಟೀ ಮಾಡಿದ್ದೆ, ಅದು ಮಿಕ್ಕಿಬಿಟ್ಟಿತ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟಿದೆ, ನಾನೇ ಕುಡಿದೆ. ಅರ್ಧ ಗ್ಲಾಸ್ಗೂ ಜಾಸ್ತಿ ನಾನು ಕುಡಿಯೋದಿಲ್ಲ, ಚಳಿ ಬೇರೆ ಇತ್ತಲ್ಲ ಅಂದ್ಬಿಟ್ಟಿದೆ, ಕುಡ್ದಿದ್ದಾಯಿತು. ಇಲ್ಲಿ ಎರಡೆರಡು ವಾಷಿಂಗ್ ಮಿಷಿನ್ನು ಇದೆ ನಮ್ಮ ಮನೇಲಿ. ಎರಡೆರಡು ವಾಷಿಂಗ್ ಮಿಷಿನ್ ಇದ್ದರೂ ಕೂಡ ಕೈಯಲ್ಲಿ ಬಟ್ಟೆ ತೊಳೆಯೋ ಹಾಗಾಯಿತು. ಅದೊಂದು ಸ್ವಲ್ಪ ರಿಪೇರಿಗೆ ಬಂದುಬಿಟ್ಟಿದೆ, ಅದು ಇವಾಗ ಸರ್ವಿಸ್ ಮಾಡಿಸ್ಬೇಕು. ಅದಕ್ಕೋಸ್ಕರ ಅದು ಬಟ್ಟೆ ಯೂಸ್ ಮಾ ಹಾಕೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾನು ಕೈಯಲ್ಲೇ ಬಟ್ಟೆ ತೊಳ್ಕೊಂಬಿಡೋಣ ಅಂದ್ಬಿಟ್ಟಿದೆ, ತೊಳ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಮತ್ತೆ ಅವರು ಸರ್ವಿಸವ್ರು ಬಂದು ಅದು ರಿಪೇರಿ ಮಾಡಿ ಎಲ್ಲ ಸರಿ ಮಾಡಿ ನಾನು ಬಟ್ಟೆ ಹಾಕೋಷ್ಟರಲ್ಲಿ ಇನ್ನೂ ಎರಡು ದಿನ ಬಟ್ಟೆ ಎಕ್ಸ್ಟ್ರಾ ಆಗಿಬಿಡುತ್ತೆ, ತುಂಬ ಇರುತ್ತೆ ಅಂದ್ಬಿಟ್ಟಿದೆ. ನಾನು ಇವತ್ತು ಬಟ್ಟೆ ನಾನು ಕೈಯಲ್ಲೇ ತೊಳ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಕೈಯಲ್ಲೇ ಬಟ್ಟೆ ತೊಳಿತಾ ಇದ್ದೀನಿ. ಅಂದರೆ ಸೋಪಿನ ನೀರಲ್ಲಿ ನೆನೆ ಹಾಕಿಟ್ಟಿದ್ದೆ ಬೆಳಗ್ಗೆನೆ. ನೆನೆ ಹಾಕಿಟ್ಟಿದ್ದಕ್ಕೆ ಸುಮ್ಮನೆ ಹಾಗೆ ಸ್ವಲ್ಪ ಸೋಪ್ ಹಚ್ಚಿ ಹಚ್ಚಿ ನೀರು ಹಾಕಿ ತೊಳ್ಕೊಂಡಿದ್ದಾಯಿತು. ಅನ್ ಅಷ್ಟೇನು ಕೊಳೆ ಆಗಿರಲ್ಲ ಬಟ್ಟೆ. ಇಷ್ಟು ಎಷ್ಟೊಂದು ಬಟ್ಟೆ ತೊಳೆದಿದ್ದೀನಿ ಇವತ್ತು ಕೈಯಲ್ಲಿ, ನೋಡ್ಬೋದು ನೀವು. ನಾನಿಲ್ಲಿ ರೈಸ್ಗೆ ಕೂಡ ಇಟ್ಕೊಂಡಿದ್ದೆ. ಸ ರೈಸ್ಗೆ ಇಟ್ಕೊಂಡು ಈ ಕಡೆ ರಾಗಿ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ನಮ್ಮ ಮನೇಲಿ ರಾಗಿ ಗಂಜಿ ಇದ್ದೇ ಇರುತ್ತೆ. ಯಾಕಂದರೆ ನಮ್ಮ ಮಾವವ್ರಿಗೆ ಊಟ ಆದಮೇಲೆ ಒಂದು ಗ್ಲಾಸ್ ರಾಗಿ ಗಂಜಿ ಬೇಕೇ ಬೇಕು. ನಾನು ಒಂದು ಗ್ಲಾಸ್ ಕುಡಿತೀನಿ ಹಾಗೆ ಚಿಕ್ಕ ಗ್ಲಾಸಲ್ಲಿ. ಸಾಂಬಾರು ಕೂಡ ಇತ್ತು. ಇಲ್ಲಿ ದೋಸೆ ಹಿಟ್ಟನ್ನು ರುಬ್ಕೊಳ್ತಾ ಇದ್ದೀನಿ. ಇದೇನಪ್ಪ ಮಧ್ಯಾಹ್ನ ಟೈಮಲ್ಲಿ ದೋಸೆ ಹಿಟ್ಟು ರುಬ್ತಾರೆ ಅಂದ್ಕೋಬೋದು ನೀವು. ನಾನು ಬೆಳಗ್ಗೆ ದೋಸೆ ನೆನೆ ಹಾಕಿದ್ದೆ, ಅಕ್ಕಿ ಬೆಳಗ್ಗೆ ನೆನೆ ಹಾಕಿ ಇವಾಗ ಮಧ್ಯಾಹ್ನ ರುಬ್ಕೊಳ್ತಾ ಇದ್ದೀನಿ. ರಾತ್ರಿ ದೋಸೆ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟಿದೆ, ಮಧ್ಯಾಹ್ನ ದೋಸೆ ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದಾಯಿತು. ಇವಾಗ ಮೂಲಂಗಿ ಸೊಪ್ಪಿತ್ತು, ಇದು ಸರಿ ಆಯಿತು, ಸೈಡ್ಸ್ಗೆ ಆಗುತ್ತೆ ಅಂದ್ಬಿಟ್ಟಿದೆ. ಮೂಲಂಗಿ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಮೂಲಂಗಿ ತೊಗೊಬಂದಿದ್ರು, ಅದ್ರ ಜೊತೆ ಸೊಪ್ಪು ಕೂಡ ಬಂದಿತ್ತು, ಎಳೆದಿತ್ತು, ಚೆನ್ನಾಗಿತ್ತಲ್ವ, ಅದಕ್ಕೆ ಅದಕ್ಕೆ ಪಲ್ಯ ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಗ್ಗರಣೆ ಹಾಕ್ಕೊಳ್ತೀವಿ, ಚೆನ್ನಾಗಿತ್ತು. ಇವಾಗ ಎಲ್ಲ ಸೊಪ್ಪನ್ನು ಕ್ಲೀನ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿಬಿಟ್ಟಿದೆ, ವಾಶ್ ಮಾಡ್ಕೋಬೇಕು ನೀಟಾಗಿ. ವಾಶ್ ಮಾಡ್ಕೊಳ್ತಾ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪಾತ್ರೆಗೆ ಹಾಕಿ ವಾಶ್ ಮಾಡ್ಕೊಳ್ತೀನಿ ಸೊಪ್ಪನ್ನು. ವಾಶ್ ಮಾಡಿಕೊಂಡು ಒಂದು ಆನಿಯನ್ ತೊಗೊಂಡಿದ್ದೀನಿ. ಒಂದು ಆನಿಯನ್ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಏನು ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ, ಯಾಕೆ ಅಂದರೆ ಅದು ಗ್ರೀನ್ ಇರುತ್ತೆ, ಸೊಪ್ಪು ಗ್ರೀನ್ ಇರುತ್ತಲ್ವ, ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಆಮೇಲೆ ಖಾರ ಬಿಡುತ್ತೆ ಅಂದ್ಬಿಟ್ಟಿದೆ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ಸಾಸಿವೆ ಜೀರಿಗೆ ಹಾಕೋ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಕ್ಕೊಂಡು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ಫ್ರೈ ಆದ ನಂತರ ಇವಾಗ ವಾಶ್ ಮಾಡಿಟ್ಕೊಂಡಿರೋ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂಲಂಗಿ ಸೊಪ್ಪು ಹಾಕ್ಕೊಂಡು ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆ ಫ್ರೈ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದಾಗೆ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಇದು ತುಂಬ ನೀರು ಬಿಟ್ಕೊಳ್ಳುತ್ತೆ. ಅದೆಲ್ಲ ಡ್ರೈ ಆಗಬೇಕು. ಎಲ್ಲಿ ನೀರೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ಇವಾಗ ರೆಡಿ ಆಯಿತು. ಅನ್ನ, ಸಾಂಬಾರು, ಸೊಪ್ಪು ಮತ್ತು ಚಕ್ಲಿ ಥರ ಬರುತ್ತಲ್ಲ, ಅಂದರೆ ಚಕ್ರ ಥರ ಬರುತ್ತಲ್ವ, ಅದು ಇತ್ತು. ಅದು ಕೂಡ ಕರ್ಕೊಂಡಿದ್ದೀವಿ ಊಟದ ಜೊತೆ. ಮಧ್ಯಾಹ್ನ ಊಟಕ್ಕೆ ಇಷ್ಟ ಆಯಿತು. ಇವಾಗ ರಾತ್ರಿ ಊಟಕ್ಕೆ ನಾನಿಲ್ಲಿ ಕೊಬ್ಬರಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೇಳಿದ್ನಲ್ವ ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೀನಿ ಅಂತ, ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ಕೊಬ್ಬರಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕ್ಕೊಂಡು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಫ್ರೈ ಮಾಡಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಡಲೆ ಹಾಕ್ಕೋಬೇಕಾಗುತ್ತೆ. ಪುಟಾಣಿ ಅಂತೀವಲ್ಲ, ಅದು ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಚಟ್ನಿದು. ಹಾಕ್ಕೊಂಡು ರುಬ್ಕೊಂಡಿದ್ದಾಯಿತು. ಇದಕ್ಕೆ ಬೇಕಂದರೆ ನೀವು ಒಗ್ಗರಣೆ ಹಾಕ್ಕೋಬೇಕು. ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು, ಚಟ್ನಿ ರೆಡಿ ಆಯಿತು. ನಮ್ಮ ಮನೆಯವರು ಸ್ವಲ್ಪ ನಂಗೆ ಕೆಲಸ ಇದೆ, ನನಗೆ ದೋಸೆ ಬೇಡ ಚಿತ್ರಾನ್ನ ಮಾಡಿಕೊಡು ಅಂದರು. ಸರಿ ಆಯಿತು. ನೈಟ್ ಅವರು ಕೆಲಸ ಒಂದೊಂದು ಸರಿ ಹೋಗ್ತಾರೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಅವರೇನು ತಿನ್ನೋದಿಲ್ಲ, ಅದೇನು ಈರುಳ್ಳಿ ಇದ್ದಾಗೆ ಚಿತ್ರಾನ್ನ ಮಾಡಿದ್ದಾಯಿತು. ಎಣ್ಣೆ, ಸಾಸಿವೆ, ಕಡಲೆಕಾಯಿ ಬೀಜ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಉಪ್ಪು, ನಿಂಬೆಹಣ್ಣು ಇಷ್ಟು ಹಾಕ್ಬಿಟ್ಟಿದೆ. ಅನ್ನ ಹಾಕ್ಬಿಟ್ಟಿದೆ. ಚೆನ್ನಾಗಿ ಫ್ರೈ ಮಾಡಿ ಬಿಸಿ ಮಾಡಿ ಅವರಿಗೆ ಬಾಕ್ಸ್ಗೆ ಹಾಕ್ಕೊಟ್ಟೆ. ಅವರು ತಗೊಂಡು ಅವ್ರ ಕೆಲಸಕ್ಕೆ ಹೋದರು. ಇವಾಗ ನಾವಿಲ್ಲಿ ದೋಸೆ ಹಾಕ್ಕೊಳ್ತೀವಿ. ದೋಸೆ ಹಿಟ್ಟು ನೋಡ್ಬೋದು ನೀವಿಲ್ಲಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ದೋಸೆದು. ಈ ತವಾ ಬಗ್ಗೆ ಹೇಳಲೇಬೇಕು, ಏನಂದರೆ ಇದು ತುಂಬ ಹಿಂದೆ ತೊಗೊಂಡಿದ್ದ ತವಾ, ಅಂದರೆ ಇಪ್ಪತ್ತು ವರ್ಷ ಆಯ್ತಂತೆ ಈ ತವಾ ತೊಗೊಂಡು ಇಪ್ಪತ್ತು ವರ್ಷ ಆಯ್ತಂತೆ. ತುಂಬ ಚೆನ್ನಾಗಿದೆ. ಇದೇನು ಓಬಿರಾಯನ ಕಾಲದ್ದು ತವಾನೇ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಇದು ತವಾ ತುಂಬ ಚೆನ್ನಾಗಿದೆ. ನೀವು ದೋಸೆ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ದೋಸೆ, ಚಪಾತಿ, ಒಬ್ಬಟ್ಟು, ರೊಟ್ಟಿ ಏನು ಮಾಡ್ಕೊಂಡ್ರೂ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಒಬ್ಬಟ್ಟಂತೂ ಸಖತ್ತಾಗಿ ಬರ್ತದೆ ಈ ಹಂಚಲ್ಲಿ, ತುಂಬ ಚೆನ್ನಾಗಿದೆ ಈ ತವಾ. ಅದಕ್ಕೋಸ್ಕರ ನಾನು ಚೇಂಜ್ ಮಾಡಿಲ್ಲ, ಈ ತವಾನೇ ಇಟ್ಕೊಂಡಿದ್ದೀನಿ. ಬ್ರ್ಯಾಂಡೆಡ್ ಅಂತಲೇ ಹೇಳ್ಬೋದು. ಆವಾಗಿನ ಕಾಲದೆಲ್ಲ ತುಂಬ ಚೆನ್ನಾಗಿರ್ತಾವಲ್ಲ, ಆ ರೀತಿ ಈ ಹನ್ ಈ ತವಾ ಕೂಡ ತುಂಬ ಚೆನ್ನಾಗಿದೆ. ಒಬ್ಬಟ್ಟು, ದೋಸೆ, ಚಪಾತಿ, ರೊಟ್ಟಿ ಏನು ಮಾಡಿಕೊಂಡ್ರು ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೋಸ್ಕರ ಈ ತವಾನೇ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ ದೋಸೆ ಎಷ್ಟು ಸಾಫ್ಟಾಗಿ ಬಂದಿದೆ. ನಾನಿಲ್ಲಿ ಸೋಡಾ ಏನೂ ಮಿಕ್ಸ್ ಮಾಡಿಲ್ಲ, ಜಸ್ಟ್ ಉಪ್ಪಷ್ಟೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ತುಂಬ ಸಾಫ್ಟಾಗಿ ದೋಸೆ ಬಂದಿದೆ, ಸಖತ್ತಾಗಿತ್ತು ದೋಸೆ ಕೊಬ್ಬರಿ ಚಟ್ನಿ. ನೈಟು ಊಟಕ್ಕೆ ದೋಸೆ ಕೊಬ್ಬರಿ ಚಟ್ನಿ ಆಗಿತ್ತು.
ಚೆನ್ನಾಗಿರುತ್ತೆ. ನೈಟು ಟೈಮಲ್ಲಿ ದೋಸೆ, ಇಡ್ಲಿ, ಚಪಾತಿ ಪಲ್ಯ, ಉಪ್ಪಿಟ್ಟು, ಅವಲಕ್ಕಿ ಅಂದರೆ ನಮ್ಮನೇಲಿ ತುಂಬ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟ ಇಷ್ಟಪಟ್ಟು ತಿಂತಾರೆ. ಸೊ ಇಲ್ಲಿ ನೈಟ್ಗೆ ದೋಸೆ, ಕೊಬ್ಬರಿ ಚಟ್ನಿ ಸಖತ್ತಾಗಿತ್ತು. ಇದು ಫ್ರೈಡೇ ಮಾರ್ನಿಂಗು. ಫ್ರೈಡೇ ನಾನಿಲ್ಲಿ ಬೆಳಗ್ಗೆ ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಆಚೆ ಕಡೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಫ್ರೈಡೇ ಆಗಿತ್ತಲ್ವ, ಸ್ವಲ್ಪ ಲೇಟ್ ಆಯಿತು. ಇವಾಗ ಆಚೆ ಕಡೆ ಒಂದು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು ನಾನಿಲ್ಲಿ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫ್ರೈಡೇ ಆಗಿತ್ತು. ನಾನು ಮತ್ತೆ ಅದು ಬರೆಯೋದು ಒಂಬತ್ತು ದಿವಸದಿತ್ತಲ್ಲ, ಅದು ಇವತ್ತು ಲಾಸ್ಟ್ ಡೇ, ಒಂಬತ್ತು ದಿನ ಆಗುತ್ತೆ ಇವತ್ತಿಗೆ. ಅದಕ್ಕೆ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಬಿಡೋಣ ಅಂದ್ಬಿಟ್ಟಿದೆ, ಶಾವಿಗೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ದೇವ್ರ ಮುಂದಿಟ್ಟು ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು. ಪೂಜೆ ಮಾಡಿಕೊಂಡು ನಾನು ಇಲ್ಲಿ ಹೋಗಿ ಇವಾಗ ಹೋಗಿಬಿಟ್ಟಿದೆ ಶಾವಿಗೆ ಬಾತ್ ಮಾಡ್ತೀನಿ. ಶಾವಿಗೆ ಬಾತ್ ಮಾಡಿ ನನ್ನ ಮಗನ ರೆಡಿ ಮಾಡಿ ಸ್ಕೂಲ್ಗೆ ಕಳಿಸ್ತೀನಿ. ಅವನಿಗೆ ರೆಡಿ ಮಾಡಿ ಬಾಕ್ಸ್ಗೆಲ್ಲ ಹಾಕಿ ಸ್ಕೂಲ್ಗೆ ಅವನಿಗೆ ಕಳಿಸಿದ್ದಾಯಿತು. ಅವನಿಗೆ ಸ್ಕೂಲ್ಗೆ ಕಳಿಸಿ ಬಂದು ನಾನಿವಾಗ ಇದು ಬರೆಯೋದಿತ್ತಲ್ವ, ದೇವ್ರ ಹೆಸರು ಒಂಬತ್ತು ಸರಿ ದೇವ್ರ ಹೆಸರು ಬರೆಯೋದಿತ್ತಲ್ವ, ಅದನ್ನು ಬರ್ಕೊಳ್ತೀನಿ. ಇದು ಒಂಬತ್ತು ದಿವಸನೂ ಒಂಬತ್ತು ಮುಟ್ಕೆ ಅಕ್ಕಿ ಹಾಕಿದ್ದಾಯಿತು. ಅಕ್ಕಿ ಹಾಕಿ ಕಟ್ಟಿಟ್ಟಿದ್ದೀನಿ. ಇದನ್ನು ಇವಾಗ ಬರೆದ್ಬಿಟ್ಟಿದೆ. ನಾವು ಪೋಸ್ಟ್ ಮಾಡಬೇಕು, ಇಲ್ಲಾಂದರೆ ನವರಾತ್ರಿ ಒಳಗಡೆ ಹೋದರೆ ತೊಗೊಂಡೋಗಿ ಕೊಡಬೇಕು. ನೋಡ್ತೀವಿ ಏನಾಗುತ್ತೆ ಅಂದ್ಬಿಟ್ಟಿದೆ. ಪೋಸ್ಟ್ ಮಾಡೋಂಗಿದ್ರೆ ಪೋಸ್ಟೇ ಮಾಡಿಬಿಡ್ತೀವಿ, ಇಲ್ಲ ಹೋದರೆ ತೊಗೊಂಡೋಗಿ ಕೊಡ್ತೀವಿ. ಇವತ್ತಿಗೆ ಒಂಬತ್ತು ದಿವಸ ಲಾಸ್ಟು ಬರೆದಿದ್ದಾಯಿತು. ಓಕೆ, ಇನ್ನೂ ವೀಡಿಯೋ ಹಾಕಿದ್ರೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ ಅಂದ್ಬಿಟ್ಟಿದೆ. ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. Take care, bye bye.